ರೋಗಿಗಳನ್ನು ಸೇವೆ ಸಲ್ಲಿಸ್ತಾ ಇದ್ರು. ಆದರೆ ಆ ಪರಿಸ್ಥಿತಿಯನ್ನು ನೋಡಿ ಈ ಒಂದು ಪದಾಧಿಕಾರಿಗಳನ್ನ ಮತ್ತೆ ಅನೇಕ ಸದಸ್ಯರುಗಳನ್ನ, ಕಟ್ಟಡವನ್ನ, ಇಂತಹ ಸುಸಜ್ಜಿತ ಕಟ್ಟಡವನ್ನ ಕಾರ್ಯಕರ್ತರಾಗಿರ್ತಂತಹ ಒಬ್ಬ ವ್ಯಕ್ತಿಯನ್ನ ನಾವು ನೆನೆಸಿಕೊಳ್ಳಬೇಕು. ಯಾಕಂತಂದ್ರೆ ಸನ್ಮಾನಿತರಾಗಿ ಬಂದಿರತಕ್ಕಂತಹ ಎಲ್ಲ ಸನ್ಮಾನ ಸಮಿತಿಯ ವತಿಯಿಂದ ಡಾಕ್ಟರ್ ಸಾವಿತ್ರಿಬಾಯಿಫುಲೆ ಜಯಂತಿಯನ್ನ ಹಮ್ಮಿಕೊಳ್ಳಿ ಅಂತ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಡಿ ಶಿವಶಂಕರ್ ಅವರು ರಾಜ್ಯಾದ್ಯಂತ ಒಂದು ನಿರ್ದೇಶವನ್ನು ನೀಡ್ತಾರೆ. ನಮಗೆ ಕಡಿಮೆ ಸಮಯ ಅವಧಿಯಲ್ಲಿ ಕಳೆದ ವಾರವಷ್ಟೇ ಅವರು ಈ ಒಂದು ನಿರ್ದೇಶನವನ್ನು ನೀಡಿದಾಗ ನಾವು ಈ ಒಂದು ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡು ಈ ಕಾರ್ಯಕ್ರಮಕ್ಕೆ ನಾವು ಈ ಕ್ಷಣದಲ್ಲಿ ಸಾಕ್ಷಿಯಾಗಿದ್ದೇವೆ. ನಮ್ಮ ಸಮಿತಿ ರಾಜ್ಯಾದ್ಯಂತ ವಿಸ್ತಾರವಾಗಿ ನಮ್ಮ ಡಿ ಶಿವಶಂಕರ್ ಸರ್ ಅವರು ರಾಜ್ಯಾಧ್ಯಕ್ಷರು, ಮತ್ತಾರೂ ಅಲ್ಲ, ಈ ನಾಡು ಕಂಡ ನಾಡಿನ ದಲಿತ ಬಂಡ ಸಾಹಿತ್ಯ ಸಿದ್ಧಲಿಂಗಯ್ಯನವರ ಸಹೋದರರು. ಅವರ ನೇತೃತ್ವದಲ್ಲಿ ನಮ್ಮ ಸಮಿತಿ ಅತ್ಯಂತ ತುಂಬ ಅವರ ಮಾರ್ಗದರ್ಶನ, ಅಧ್ಯಕ್ಷತೆ, ನೇತೃತ್ವ ಎಲ್ಲರ ಒಂದು ಅವರ ಮಾರ್ಗದರ್ಶನಗಳನ್ನು ತೆಗೆದುಕೊಂಡು ರಾಜ್ಯಾದ್ಯಂತ ನಾವು ಈ ಸಮಿತಿಗಳನ್ನು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ.
ಕ್ಯಾಲೆಂಡರ್ ಬಿಡುಗಡೆ ಮಾಡಿಕೊಂಡಂತ ಗಣ್ಯರಿಗೆ
ಬಹಳಷ್ಟು ಕಾರಣಗಳಿತ್ತು. ಇರ್ತಕ್ಕಂಥ ಎಲ್ಲ 82 ಇಲಾಖೆಗಳು ಏನಿವೆ, ಅಲ್ಲಿರ್ತಕ್ಕಂಥ ಎಲ್ಲ SC ST ನೌಕರರುಗಳನ್ನ ಒಗ್ಗೂಡಿಸುವಂತ ಮುಖ್ಯವಾದ ಗುರಿಯನ್ನ ಇಟ್ಕೊಂಡು ಈ ಸಂಘಟನೆಯನ್ನ ಕಟ್ಟಿದೆ. ಈ ಸಂಘಟನೆ ಬಂದ ನಂತರ ಬಹಳಷ್ಟು ಸಮಸ್ಯೆಗಳು, ಬಹಳಷ್ಟು ಏನು ಹಿಂಸೆಗಳು ಈ ನೌಕರರಿಗೆ ಇರ್ತಕ್ಕಂಥ ಎಲ್ಲ ಈ ಸಂಘಟನೆ ಬಹಳಷ್ಟು ಕೆಲಸಗಳನ್ನ ಮಾಡಬೇಕಾಗಿದೆ, ಇಷ್ಟೊಂದು ದೂರುಗಳಿದೆ ಅಂತ ಹೇಳಿ ಅಧ್ಯಕ್ಷರ ಒಂದು ನಾಯಕತ್ವದಲ್ಲಿ ನಾವು ಕಾರ್ಯೋನ್ಮುಖವಾಗಿ ಇಡೀ ರಾಜ್ಯಾದ್ಯಂತ ಕೆಲಸ ನಿರ್ವಹಿಸುತ್ತಾ ಬರ್ತಾ ಇದ್ದೀವಿ. ಇವತ್ತಿನ ಈ ಸಭೆಯಲ್ಲಿ ನಮ್ಮ ಶಾಸಕರಿದ್ದಾರೆ. ಚಾಮರಾಜನಗರ ಜಿಲ್ಲೆ ಸಂಘಟನೆಯನ್ನು ಮಾಡಬೇಕಾದ್ರೆ ನಮ್ಮ ಧ್ರುವ ನಾರಾಯಣ್ ಸಾಹೇಬರು ಇರ್ತಿದ್ರು. ನಮ್ಮ ಪ್ರತಿ ವರ್ಷವೂ ನಮ್ಮ ಜಿಲ್ಲೆ ನಡಿಬೇಕಾದ್ರೆ ಪ್ರತಿ ವರ್ಷವೂ ಕೂಡ ಧ್ರುವ ನಾರಾಯಣ್ ಸಾಹೇಬರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ರು. ಆದ್ರೆ ಈ ಸಂದರ್ಭದಲ್ಲಿ ಈ ವರ್ಷ ಅದು ನಂಜನಗೂಡು ಕ್ಷೇತ್ರಕ್ಕೆ ನಾವು ಬಂದಾಗ ಆ ಸಾಹೇಬರು ಇಲ್ಲ ಅನ್ನೋದು ಒಂದು ಕೊರಗು. ಆದರೆ ಅವರ ಕುಡಿ ದರ್ಶನ್ ಧ್ರುವನಾರಾಯಣ್ ಅವರು ಏನು ನಮಗೆ ಹಾದಿಯನ್ನು ಹಾಕೊಟ್ಟಿದ್ದಾರೆ, ಅದನ್ನ ಮುಂದುವರಿಸೋದಕ್ಕೆ ಇವರು ಕೂಡ ನಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಬಂಧುಗಳೇ, ನಾನು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. 2017ರಲ್ಲಿ ತಮಗೆಲ್ಲ ಗೊತ್ತಿದೆ BK ಪವಿತ್ರ ಪ್ರಕರಣ ಅಂತ ಹೇಳಿ. ಏಕಾಏಕಿ ಫೆಬ್ರವರಿ 9ನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನ ಕೊಡುತ್ತೆ BK ಪವಿತ್ರ ಪ್ರಕರಣದಲ್ಲಿ. ಮುಂಬಡ್ತಿಯಲ್ಲಿ ಮೀಸಲಾತಿ ಸಲ್ಲದು, 1978ರಿಂದ ಕೊಟ್ಟಿರ್ತಕ್ಕಂಥ ಎಲ್ಲ ಮುಂಬಡ್ತಿಯನ್ನ ರಿವ್ಯೂ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಾಗ ಇಡೀ ರಾಜ್ಯದ ಎಲ್ಲ SC ST ನೌಕರರು ತಲ್ಲಣಗೊಳ್ತಾರೆ. ಪ್ರತಿಯೊಬ್ಬರಲ್ಲೂ ಕೂಡ ಆತಂಕ ಬರುತ್ತೆ, ನನ್ಗೆಲ್ಲಿ ಹಿಂಬಡ್ತಿ ಆಗುತ್ತೋ, ಎಲ್ಲಿ ಡಿಮೋಷನ್ ಆಗುತ್ತೋ ಅಂತ ಹೇಳಿ ಬಹಳಷ್ಟು ಜನ ನೊಂದ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಫೆಬ್ರವರಿ 10ನೇ ತಾರೀಕು, 9ನೇ ತಾರೀಕು
ಎಲ್ಲರ ನಮನಗಳು ಯಾವಾಗಲೂ ಸಲ್ಲಬೇಕು. ಜ್ಯೋತಿಬಾ ಫುಲೆ ಅವರು 1853ರಲ್ಲಿ ಒಂದು ಕ್ರಿಶ್ಚಿಯನ್ ಪತ್ರಿಕೆ ಜ್ಞಾನೋದಯ ಅಂತಕ್ಕಂಥ ಒಂದು ಪತ್ರಿಕೆಗೆ ಒಂದು ಸಂದರ್ಶನವನ್ನು ನೀಡ್ತಾರೆ. ಆ ಸಂದರ್ಶನದಲ್ಲಿ ಅವ್ರು ಹೇಳ್ತಾರೆ, ತಾಯಿ ಕಲ್ತ್ರೆ ಮಕ್ಕಳು ತಾವಾಗೆ ಒಳ್ಳೆ ಜ್ಞಾನವನ್ನ ಪಡಿತಾರೆ, ಒಳ್ಳೆ ಆದರ್ಶ ಜೀವನವನ್ನ ಪಡಿತಾರೆ. ಅದೇ ರೀತಿ ಹೆಣ್ಣು ಮಕ್ಕಳು ಶಿಕ್ಷಣವನ್ನ ಪಡೆದಷ್ಟು ಕೂಡ ದೇಶ ಸಂತುಷ್ಟವಾಗಿರುತ್ತೆ, ಸುಭಿಕ್ಷವಾಗಿರುತ್ತೆ. ಆ ಒಂದು ಕಾರ್ಯದಲ್ಲಿ ನಾನು ನಮ್ಮ ಪತ್ನಿಯವರು ತೊಡ್ಕೊಂಡಿದ್ದೀವಿ ಅನ್ನೋ ಒಂದು ಮಾತನ್ನ ಒಂದು ಸಂದರ್ಶನದಲ್ಲಿ ಅವ್ರು ಹೇಳ್ತಾರೆ. ಅದು ಇವತ್ತಿಗೂ ಸಹ ನಿಜ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ನಾವು ಹೇಳ್ತಾನೆ ಇರ್ತೀವಿ ಯಾವಾಗ್ಲೂ. ದೇಶ ಸುಭಿಕ್ಷವಾಗಿರ್ಬೇಕು ಅಂದ್ರೆ ಹೆಣ್ಣು ಮಕ್ಕಳ ಶಿಕ್ಷಣ ಅತ್ಯಗತ್ಯ. ಮಾಡ್ತಾರೆ, ನಡ್ಸ್ಕೊಂಡು ಹೋಗ್ತಾರೆ. ಶಿಕ್ಷಣ ಕ್ರಾಂತಿ ಅಲ್ಲದೇನೆ ಇನ್ನು ಹಲವಾರು ಸಮಾಜ ಸುಧಾರಣಾ ವಿಚಾರಗಳಲ್ಲಿ ಸಾವಿತ್ರಿಬಾಯಿ ಫುಲೆ ಅವ್ರನ್ನ ನಾವು ನೆನೆಸ್ಕೋಬೇಕಾಗತ್ತೆ. ಒಂದು, ಅವತ್ತಿನ ಕಟ್ಟುಪಾಡುಗಳ ಪ್ರಕಾರ ವಿಧವೆಗೆ ಮಕ್ಕಳಾಯ್ತು ಅಂತಂದ್ರೆ ಆ ಮಕ್ಕಳನ್ನ ಇನ್ಫೆಂಟಿಸೈಡ್, ಸಾಯಿಸುವಂತ ಒಂದು ಪದ್ಧತಿ ಸಹ ಅವಾಗ ಜೀವಂತ ಇರುತ್ತೆ ಆ ಕಾಲದಲ್ಲಿ. ಅಂತ ಒಂದು ಪದ್ಧತಿಯನ್ನ ಹತ್ತಿಕ್ಕೋಸ್ಕರ ಬಾಲಹತ್ಯೆ ಪ್ರತಿಬಂಧಕ ಗೃಹ ಅನ್ನೋ ಒಂದು ಸಂಸ್ಥೆಯನ್ನ ಹುಟ್ಟುಹಾಕಿ ಅಲ್ಲಿ ಗರ್ಭಿಣಿ ವಿಧವೆಯರನ್ನ ಕರ್ಕೊಂಡ್ಬಂದು ಅಲ್ಲಿ ಅವರಿಗೆ ಸುಗಮ ಡೆಲಿವರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು, ಅವಶ್ಯಕತೆ ಬಂತು ಅಂತಂದ್ರೆ ಆ ಮಕ್ಕಳನ್ನ ದತ್ತು ತಗೊಳ್ತಕ್ಕಂಥ ತಂದೆ ತಾಯಿಗಳು ಇದ್ರೆ ಅದನ್ನೂ ಸಹ ನಡೆಸಿ ಆ ಒಂದು ಮಕ್ಕಳಿಗೆ ಒಳ್ಳೆ ಭವಿಷ್ಯನ ರೂಪಿಸ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಾ ಬರ್ತಾರೆ. ಎಲ್ಲ ಹೋರಾಡಿದ್ವಿ. ಇಮ್ಯಾಜಿನ್ ಮಾಡ್ಕೊಂಡು 130 ವರ್ಷಗಳ ಹಿಂದೆ ಪ್ಲೇಗ್ ಅಂತ ಒಂದು ಬ್ಯುಬೋನಿಕ್ ಪ್ಲೇಗ್ ಅಂತ ನಾವೇನ್ ಕರಿತೀವಿ, ಈ ಮಹಾಮಾರಿ ದೇಶವನ್ನ ಅಪ್ಪಳಿಸಿದಂತ ಸಂದರ್ಭದಲ್ಲಿ ತಮ್ಮ ಈ ಶಿಕ್ಷಣ ಕ್ಷೇತ್ರ ಅಲ್ಲದೆ ನಾನು ಹೇಳ್ತಾ ಇರೋದು, ತಮ್ಮ ಪ್ರಾಣದ ಹಂಗನ್ನ ತೊರೆದು ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಮಗ ಯಶವಂತ್ ಅವರ ಜೊತೆಗೂಡಿ ಪುಣೆಯ ಹೊರವಲಯದಲ್ಲಿ, ಇವತ್ತು ನಾವೇನು ಐಸೋಲೇಷನ್ ಅಂತ ಏನ್ ಕರಿತಾ ಇದ್ವಿ ಕೋವಿಡ್ ಅಲ್ಲಿ, ಇದು ಆ ಕಾಲಕ್ಕೆ ಬುಬೋನಿಕ್ ಪ್ಲೇಗ್ ಇದ್ದಂತ ಸಂದರ್ಭದಲ್ಲಿ ಹೊರವಲಯದಲ್ಲಿ ಒಂದು ಅವರ ಶುಶ್ರೂಷೆಗೆ ಅಂತಾನೆ ಒಂದು ಜಾಗವನ್ನ ಮೀಸಲಿಟ್ಟು ಬ್ಯುಬೋನಿಕ್ ಪ್ಲೇಗ್ ಸಂತ್ರಸ್ತರಿಗೆ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಬರ್ತಾರೆ. ಆ ರೋಗಿಗಳನ್ನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡೋಗಿ ಊರಿಂದ ಆ ಒಂದು ಸೆಂಟರ್ಗಳಲ್ಲಿ ಅವ್ರಿಗೆ ಶುಶ್ರೂಷೆಯನ್ನ ನೀಡ್ತಾ ಬರ್ತಾರೆ. ದುರಂತ ಅಂದ್ರೆ ಇದೇ ಪ್ಲೇಗ್ ಮಹಾಮಾರಿಯಿಂದ 1897ರಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ದೈವಾಧೀನರಾಗ್ತಾರೆ. ಅವರ ಒಂದು ಸಾವು ಅವತ್ತಿನ ಹೆಣ್ಣು ಮಕ್ಕಳಿಗೆ ಅದು ಒಂದು ದುರಂತವೇ. ಮಹಾಮಾರಿಯಲ್ಲಿ ನೋಡಿದಾಗ ಈ ಕಥೆಯನ್ನ ನಾನು ಹಲವಾರು ಸ್ನೇಹಿತರ ಜೊತೆ ಹಂಚ್ಕೋತಾ ಇದ್ದೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ. ಇಂಥ ನಮ್ಗಾದ್ರೆ ಒಂದು PPE kit ಇತ್ತು, ಮಾಡ್ಬೇಕು ಅನ್ನೋ ಎಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಇತ್ತು, ಪ್ರತಿಯೊಂದು ಇತ್ತು. ಆದ್ರೆ ಅವತ್ತಿನ ಕಾಲದಲ್ಲಿ ಅವರು ಜೀವದ ಸಂಪೂರ್ಣ ಹಂಗನ್ನ ತೊರೆದು ಒಂದು ರೋಗಿಗಳಿಗೋಸ್ಕರ ಪಟ್ಟಂತ ಕಷ್ಟ ಏನಿದೆ, ಇವತ್ತು ನಾವು ಎಲ್ಲಾ ಸೌಕರ್ಯ ಸಲಕರಣೆಗಳನ್ನ ಇಟ್ಕೊಂಡು ಸಹ ಈ ಕಷ್ಟ ಪಡ್ಲಿಲ್ಲ ಅಂತಂದ್ರೆ ನಮ್ಮನ್ನ ಯಾರು ವೈದ್ಯರು ಅಂತನ್ನಲ್ಲ. ಸೊ ವೈದ್ಯನಾಗಿ ಸಹ ನನಗೆ ಸಾವಿತ್ರಿಬಾಯಿ ಫುಲೆ ಅವರು ಒಂದು ಸ್ಫೂರ್ತಿಯ ಸಲಹೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
SC ST ನೌಕರರ ಸಮನ್ವಯ ಸಮಿತಿ ಅಂತಿದೆ. ಹಂಗೇನಿಲ್ಲ, ನೊಂದವರು ಎಲ್ಲರ ಪರವಾಗಿ ಧ್ವನಿಯಾಗುವಂಥದ್ದು ನಮ್ಮ ಉದ್ದೇಶ.
ಈ ಒಂದು ಸಂಘಟನೆಗೆ ಹಲವಾರು ಜನ ಮಾರ್ಗದರ್ಶಕರು. ನಾನು ಮೊದಲೇ ಭಾವುಕ ಅಂದೆ, ಯಾಕೆ ಅಂದ್ರೆ ಧ್ರುವನಾರಾಯಣ್ ಸರ್ ಜೊತೆ ಒಂದು 8 ಸತಿ ಸ್ಟೇಜ್ ಹಂಚ್ಕೊಂಡಿದ್ದೇನೆ. ಅದು ನನ್ನ ಯೋಗ ಅದು. ಯಾಕೆಂದ್ರೆ ಕೆಲವರು ಭಾರಿ ಜೋರಾಗಿರ್ತಾರೆ, ಚಿಂತನೆಯಲ್ಲಿ ಚಿಲ್ಲರೆ ಆಗಿರ್ತಾರೆ. ಆದ್ರೆ ಯಾವಾಗ್ಲೂ ಸರಳವಾಗಿದ್ದು ಚಿಂತನೆಯಲ್ಲಿ ಭಾರಿ ಉನ್ನತ ಮಟ್ಟದಲ್ಲಿದ್ದಂಥ ವ್ಯಕ್ತಿಗಳಲ್ಲಿ ಧ್ರುವನಾರಾಯಣ್ ಸರ್ ಒಬ್ರು. ಅವರೆಲ್ಲ ಅಂತ ಹೇಳ್ತಿರೋದಲ್ಲ, ನೀವು ಚಾಮರಾಜನಗರ ಕಡೆಯವ್ರನ್ನ ಕೇಳಿ, ಅವ್ರು ಎಂತ ಸರಳ ಸಜ್ಜನಿಕೆ ಅಂದ್ರೆ ನಮ್ಗೇನೋ ಒಂಥರ ಅವ್ರು MPನೂ ಅನ್ನಿಸ್ತಿರ್ಲಿಲ್ಲ, MLAನೂ ಅಂತಾನೂ ಅನ್ನಿಸ್ತಿರ್ಲಿಲ್ಲ, ಅಷ್ಟು ಸರಳ ಸಜ್ಜನಿಕೆ. ನನ್ಗೆ ವೈಯಕ್ತಿಕವಾಗಿ ಭಾರಿ ಖುಷಿ ಏನಕ್ಕೆ ಅಂದ್ರೆ, ನಾವ್ ಹಿಂಗ್ ಸಂಘಟನೆ ಮಾಡೋದು, ಮತ್ತೆ ನಾವೆಲ್ಲೂ ಈ ಅವ್ರು ಯಾರು ಇಂಟ್ರೊಡ್ಯೂಸ್ ಮಾಡುವಾಗ ಹೇಳ್ದಂಗೆ ದಲಿತ ಕವಿ ಸಿದ್ಧಲಿಂಗಯ್ಯ ಅವ್ರ ತಮ್ಮ ಅಂತ ಹೇಳಲ್ಲ. ಅವ್ರು ಗೊತ್ತಾಗಿದ್ದಿದ್ದಕ್ಕೆ ನನ್ನ ಒಳ್ಳೆ ತಮ್ಮಂತಾರೆ ಭಾರಿ ಚೆನ್ನಾಗಿ ಟ್ರೀಟ್ ಮಾಡೋಂಥವ್ರು. ಅವ್ರ ಜೊತೆನೂ ನಾನು ಸ್ಟೇಜ್ ಹಂಚ್ಕೊಂಡಿದ್ದೆ ಇದೇ ಬ್ಯಾನರ್ ಕೆಳಗಡೆ. ಇವತ್ತೊಂದು ಯೋಗ ಅಂದ್ರೆ ಅವ್ರ ಪುತ್ರನ ಜೊತೆನೂ ಸ್ಟೇಜ್ ಹಂಚ್ಕೋತಾ ಇದ್ದೀನಿ. ಇದು ಬಹುಶಃ ಸಿಗಲ್ಲ. ನನ್ಗನ್ಸಿದ್ದು ಇದಕ್ಕೆಲ್ಲ ಕಾರಣ ಅಂಬೇಡ್ಕರ್ ಅಂತ ಹೇಳ್ತೀನಿ. ಏಕೆಂದ್ರೆ ಕಟಕಡೆಯ ಮನುಷ್ಯ ಕೂಡ ಮುಖ್ಯ ವಾಹಿನಿಗೆ ಬಂದು ಈ ತರ ಕೂತ್ಕೊಳ್ಳುವಂಥದ್ದು ಇದೆಯಲ್ಲ, ಇದು ಯೋಗ, ಇದು ಅಂಬೇಡ್ಕರ್ದು ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಕಳಲೆ ಕೇಶವಮೂರ್ತಿ ಸರ್ ಅವರು ಕೂತಿದ್ದಾರೆ. ಅವರು ಶಾಸಕರಾಗಿದ್ದಾಗೂ ನೋಡಿದ್ವಿ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಅವರೆಲ್ಲ ಆದಾಯ ಹೆಚ್ಚಿದ್ರೆ ದೇಶದ ಸಮಸ್ತ ಜನ ಸಂತೋಷವಾಗಿರ್ತಾರೆ ಅಂತ ಹೇಳ್ತಾರೆ. ಆ ಪ್ರತಿ ರೂಪಾಯಿ MP ಅಂತ ಬ್ರಿಟಿಷರು ನೀವು ಯಾಕೆ ಪೆನ್ಷನ್ ಸಿಸ್ಟಮ್ ತಂದ್ರು? ವೃದ್ಧರ ಕಾಲದಲ್ಲಿ ಆಶ್ರಯ ಆಗುತ್ತೆ ಅಂತ ಜೀವನಾಂಶ ಕೊಟ್ರು. ಅದ್ರಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಂದ ಮತ್ತು ಅತಿಥಿ ಉಪನ್ಯಾಸಕರು ರಾಜ್ಯ ಮಟ್ಟದಲ್ಲಿ ಸ್ಟ್ರೈಕ್ ನಡೀತಿದೆ. ಅತಿಥಿ ಉಪನ್ಯಾಸಕರು 430 ಡಿಗ್ರಿ ಕಾಲೇಜುಗಳಲ್ಲಿ, ಸರ್ಕಾರಿ ಡಿಗ್ರಿ ಕಾಲೇಜುಗಳಲ್ಲಿ 11,000 ಜನ ಅತಿಥಿ ಉಪನ್ಯಾಸಕರು ಕೆಲಸ. ದುರಂತ ಅಂದ್ರೆ ನಾವು ಹೋಗಿದ್ವಿ, ನಾವು ನಮ್ಮ ಸಿದ್ದೇವರು ಎಲ್ಲ ಹೋರಾಟಕ್ಕೆ ಹೋಗಿದ್ವಿ, ನಮ್ಮ ವಿಜಯ್ ಕುಮಾರ್ ಎಲ್ಲ. 11,000ದಲ್ಲಿ 8,500 9,000 ಜನ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು. ಆದ್ರೆ ಹೆಣ್ಮಕ್ಳು ಗೋಳ್ ನೋಡಕ್ಕಾಗಲ್ಲ, ಹೆಣ್ಮಕ್ಳು ಗೋಳ್ ನೋಡಕ್ಕಾಗಲ್ಲ. ಅದನ್ನು ಕೂಡ ಮಾನವೀಯತೆ ದೃಷ್ಟಿಯಿಂದ ತಾವು ಬೆಂಬಲಿಸಬೇಕು ಅಂತ ಹೇಳ್ತಾ, ಮತ್ತೆ ನಮ್ಮ ನಂಜನಗೂಡು ತಾಲೂಕಿನಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲೂ ಶಾಖೆ ಇದೆ ಸರ್. ನಂಜನಗೂಡಲ್ಲಿ ವಿಚಿತ್ರ ಅಂದ್ರೆ ವಿಶಿಷ್ಟವಾಗಿ ಕೆಲಸವನ್ನ ಮಾಡ್ತಿದ್ದಾರೆ, ಕ್ರಿಯಾಶೀಲವಾಗಿ ಮಾಡ್ತಿದ್ದಾರೆ, ಜಾತ್ಯತೀತವಾಗಿ ಸಮಗ್ರತೆ
ಮಾಡಿ ರಾಷ್ಟ್ರಪತಿಗಳಿಗೆ ಕಳಿಸಿ ತನ್ಮೂಲಕವಾಗಿ ಆ ಒಂದು ವಿಧೇಯಕವನ್ನ ಪಾಸ್ ಮಾಡಿ ತದನಂತರ ಎಲ್ಲ SC ST ನೌಕರಿಗೆ ಯಥಾ ನೌಕರಿ ಅಂದ್ರೆ ಬಡ್ತಿ ವಿಚಾರದಲ್ಲಿ ಏನೆಲ್ಲ ಹಿನ್ನಡೆ ಆಗಿತ್ತು ಆ ಹಿನ್ನಡೆಯನ್ನ ಸರಿಪಡಿಸಿ ಮತ್ತೆ ಈಗಿನ ಸರ್ಕಾರದಲ್ಲಿ ಕೂಡ ಅದು ಮಾಡಲಿಕ್ಕೆ ಒಂದು ತಯಾರಿ ಆಗಿದೆ. ಅದಕ್ಕೆ ಕಾರಣ ಒಂದು ಸಂಘಟನೆ, ಹೋರಾಟ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಗುಟ್ಟು. ಆ ಗುಟ್ಟಿನ ನೊಡೆಯಲ್ಲೇ ಇವತ್ತು ರಾಜ್ಯ ಸಮಿತಿಯವರು ತಾವೆಲ್ಲರೂ ನಂಜನಗೂಡಿಗೆ ಬಂದು ಈ ಒಂದು ಕಾರ್ಯಕ್ರಮ ಮೊದಲಿಗೆ ಸಾವಿತ್ರಿಬಾಯಿ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಈ ಒಂದು ದಿವಸ ನಾವು ಏನೆಲ್ಲ ಸೇರಿ ಸಾವಿತ್ರಿಬಾಯಿ ಫುಲೆಯವರಿಗೆ ಈ ದಿವಸ ನಾವೇನು ಎಲ್ಲರೂ ಸೇರಿ ಅವರಿಗೆ ಗೌರವ ಸಮರ್ಪಣೆಯನ್ನು ನಾವು ಮಾಡಿದ್ದೇವೆ, ಅವರ ಜಯಂತಿದ್ದೇವೆ. ಈ ಒಂದು ಒಳ್ಳೆ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಅದೇ ರೀತಿ ಈಗಾಗಲೇ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ತುಂಬ ವಿಸ್ತಾರವಾಗಿ ಜ್ಯೋತಿಬಾಯಿ ಫುಲೆಯವರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಹಾಗೆ ಏನು ನಮ್ಮ SC ST ಸರ್ಕಾರಿ ನೌಕರರ ಕುಂದು ಕೊರತೆಗಳ ಬಗ್ಗೆ ಈಗಾಗಲೇ ತುಂಬ ವಿಸ್ತಾರವಾಗಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ಇದು 11 ಗಂಟೆಗೆ ಶುರುವಾಗಬೇಕಾಗಿತ್ತು, 12 ಗಂಟೆಗೆ ಶುರುವಾಗಿ ಈಗಾಗಲೇ ಊಟದ ಸಮಯ ಆಗ್ತಿದೆ. ಹೆಚ್ಚಿನ ಸಮಯ ನಾನು ತಗೊಳ್ಳೋಕೆ ಹೋಗದೆ ನಮ್ಮೆಲ್ಲರಿಗೂ ಈಗ ಎರಡು ಬೇಡಿಕೆಗಳನ್ನು, ಮನವಿಯನ್ನ ಅಧ್ಯಕ್ಷರು ಮಾಡಿರೋಂಥದ್ದು. ಒಂದು, ಈಗ ಪೆನ್ಷನ್ ಪಾಲಿಸಿ ಬಗ್ಗೆ ಈಗಾಗಲೇ ಮಾತನಾಡಿದ್ದಾರೆ. ಅದು ಪಾಲಿಸಿ ಡಿಸಿಷನ್ ಆಗ್ತದೆ. ಅದರಿಂದ ನಾವೆಲ್ಲ ಕೂತಿ ಚರ್ಚೆಯನ್ನ ಮಾಡಬೇಕಾಗುತ್ತೆ. ಪೂರ್ತಿ ಪೂರ್ತಿ ವಿಚಾರವನ್ನ ನಾವು ಚರ್ಚೆಯನ್ನ ಮಾಡಿ ಯಾವ ರೀತಿ ಒಂದು ಪಾಲಿಸಿ ಚೇಂಜ್ ಅನ್ನ ನಾವು ತರಲಿಕ್ಕೆ ಹೋರಾಟವನ್ನ ಮಾಡ್ಬೋದು. ನಾನು ಒಬ್ಬ ಶಾಸಕನಾಗಿ ನನ್ನ ಕೆಲಸ ಪಾಲಿಸಿ ಮೇಕಿಂಗ್ ಇರ್ತದೆ. ಅದರಿಂದ ಯಾವ ರೀತಿ ನಾವು ಈ ಒಂದು ಪಾಲಿಸಿ ಚೇಂಜ್ ಅನ್ನ ನಾವು ಮಾಡ್ಬೋದು ಅನ್ನೋದನ್ನ ನಾವೆಲ್ಲರೂ ಕೂತಿ ಚರ್ಚೆಯನ್ನ ಮಾಡ್ಬೇಕಾಗ್ತದೆ. ಅದೇ ರೀತಿ ಈಗ ಅವರು ಕೇಳಿರುವಂಥದ್ದು, ಈಗ ಈ ಒಂದು ಸಂಘಕ್ಕೆ, ಈ ಒಂದು ವೇದಿಕೆಗೆ ಒಂದು ನಿವೇಶನವನ್ನ ಈಗಾಗಲೇ ಕೇಳಿರೋಂಥದ್ದು. ಈಗ ಹಲವಾರು ಸಂಘ ಸಂಸ್ಥೆಗೆ ನಿವೇಶನವನ್ನ ನೀಡುವಂಥ ಪದ್ಧತಿ ನಮ್ಮ ಸರ್ಕಾರದಿಂದ ನಡ್ಕೊಂಡ್ ಬಂದಿದೆ. ಆದ್ರಿಂದ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲೇ ಸಾಧ್ಯವಾದಲ್ಲಿ ನಾವು CA ಸೈಟ್ಗಳಿರ್ತವೆ, ಅದನ್ನ ತಮಗೆ ಒದಗಿಸುವಂತ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ತೇವೆ. ಅದೀಗ ಮೂಡದಿಂದ ನಮಗೆ ಲಿಸ್ಟ್ ಬರಬೇಕಾಗಿದೆ, ನಾವು ಕೂಡ ಕೇಳಿದ್ದೇವೆ. ಆಮೇಲೆ ಎಷ್ಟು CA ಸೈಟ್ಗಳು ಎಷ್ಟು ಖಾಲಿ ಇದೆ ಅನ್ನೋದನ್ನ ಈಗಾಗಲೇ ನಾವು ಕೇಳಿದ್ದೇವೆ. ಆ ಲಿಸ್ಟ್ ಬಂದಿದ್ದ ಕೂಡಲೇ ನಾವು ನಿಮ್ಮ ಏನು ವೇದಿಕೆ ಇದೆ, ಒಂದು ವೇದಿಕೆಗೆ ಸಮಿತಿಗೆ ನಾವು ಏನು CA ಸೈಟನ್ನು ಮಂಜೂರು ಮಾಡಿಸುವಂಥ ಪ್ರಕ್ರಿಯೆನ ನಾವು ನಗರಸಭೆ ವ್ಯಾಪ್ತಿಯಲ್ಲಿ ಮಾಡಿಕೊಡ್ತೇವೆ. ಅದಾಗಿಲ್ಲ ಅಂದ್ರೂ ಕೂಡ ನಮ್ಮ ಭಾಗದಲ್ಲಿ ಸರ್ಕಾರಿ ಜಾಗ ಇದೆ, ಸರ್ಕಾರಿ ಜಾಗದಲ್ಲೇ ಸಾಧ್ಯವಾದಲ್ಲಿ ಮಾಡಿಕೊಡುವಂಥ ಪ್ರಕ್ರಿಯೆನ ನಾವು ಮಾಡ್ತೇವೆ. ಹಾಗೆ ಈಗ ತಮಗೆ ಕಟ್ಟಡವನ್ನು ಕೂಡ ಮಾಡ್ಕೊಡ್ಬೇಕಾಗ್ತದೆ. ಆದ್ರಿಂದ ಅದಕ್ಕೆ ಈಗ ನಮ್ಮದೇ ಸರ್ಕಾರ ಇದೆ, 5 ವರ್ಷದ ಕಾಲ ಕಾಮಗಾರಿಗೆ ಹಂತ ಹಂತವಾಗಿ ನಾವು ನಮಗೆ ಸಹಾಯವನ್ನು ಮಾಡಲಿಕ್ಕೆ ನಾವು ಕೂಡ ಮುಂದಾಗ್ತೇವೆ. ಇದಿಷ್ಟು ತಾವು ಹೇಳಿದಂತಹ ಮನವಿ. ಹಾಗೆ ನಮ್ಮ ಸರ್ಕಾರಿ ನೌಕರರು ಹಲವಾರು ತಮ್ಮ ಕುಂದುಕೊರತೆಗಳು ಇರ್ತದೆ. ಇದು ನಾವು ನೀವು ಎಲ್ಲ ಸೇರಿ ಸಾರ್ವಜನಿಕರ ಕೆಲಸವನ್ನ ಮಾಡೋಂಥ ಒಂದು ಪ್ರಕ್ರಿಯೆ. ನಮ್ಮನ್ನ ಜನರು ಮತವನ್ನ ಹಾಕಿ ನಮ್ಮನ್ನ ಆರಿಸಿ 5 ವರ್ಷಗಳ ಕಾಲ ನಮಗೆ ಜನರ ಸೇವೆಯನ್ನ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿರ್ತದೆ. ಅದೇ ರೀತಿ ನಿಮ್ಮನ್ನ ನಮ್ಮ ಏನು ಸರ್ಕಾರಿ ಅವಧಿ, ತಮ್ಮ ಅವಧಿ ಏನಿರ್ತದೆ, ಆ ಅವಧಿ ಸಾಮಾನ್ಯ ಜನರೇನು ಟ್ಯಾಕ್ಸ್ ಅನ್ನ ನೀಡ್ತಾರೆ, ಅದರ ಒಂದು ಅಡಿ ತಮಗೆ ಕೆಲಸವನ್ನ ನೀಡಿ ಅವರಿಗೆ ಒಂದು ಸೇವೆಯನ್ನ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿರ್ತದೆ. ಆದ್ರಿಂದ.